Hello hi guys, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರ ಎಲ್ಲ ಕೆಲಸ ಮುಗಿಸಿ ಪೂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಒಬ್ಳಿಗೆ ಬೇಡ, ಎಲ್ರಿಗೂ ಸಪೋರ್ಟ್ ಮಾಡಿ. ಕಾರ್ತಿಕ ಸೋಮವಾರ ಕಡೆ ಸೋಮವಾರ ಆಗಿರೋದ್ರಿಂದ ಸೋಮವಾರನೇ ಬೆಳಗ್ಗೆನೇ ನಾನು ಈ ಕಾರ್ತಿಕ ಮಾಸದಲ್ಲಿ ಕರೆಕ್ಟಾಗಿ ಪೂಜೆನೇ ಮಾಡಿಲ್ಲ. ಯಾಕಂದರೆ ನನಗೆ ಹುಷಾರಿಲ್ದಂಗಾಗಿ ತುಂಬಾ ಪೂಜೆ ಯಾವ ಪೂಜೆನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಅಷ್ಟು ಇದಾಗಿಬಿಟ್ಟಿತ್ತು ನನಗೆ. ಇವತ್ತೇ ಲಾಸ್ಟ್ ಸೋಮವಾರ ನಾನು ಪೂಜೆ ಮಾಡ್ತಾ ಇರೋದು. ಒಂದು ಸಲ ಒಂದೆರಡು ಸಲ ಮಾಡಿದ್ದೆ, ಬಟ್ ಪೂಜೆನೇ ಒಂದೆರಡು ಸಲ ಏನು ಸೋಮವಾರ ಅಷ್ಟು ಮಾಡಿದ್ದೀನಿ. ಉಳ್ದಿದ್ದ ಟೈಮ್ನಲ್ಲಿ ಪೂಜೆನೇ ಮಾಡಿಲ್ಲ. ಯಾಕಂದರೆ ನನಗೆ ಅಷ್ಟು ಸುಸ್ತಾಗಿತ್ತು, ಹಂಗಾಗಿ ನನಗೆ ಹೇಳೋಕೆ ಆಗ್ತಾಯಿರಲಿಲ್ಲ. ಇವತ್ತೊಂಚೂರು ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದೀನಿ. ಹುಷಾರಾಗಿ ಸ್ವಲ್ಪ ಅನ್ನೋಕ್ಕಿಂತ ಆಲ್ಮೋಸ್ಟ್ ಹುಷಾರಾಗಿದ್ದೀನಿ. ಅದಕ್ಕೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಅಷ್ಟು ನೆಲ ಒರೆಸೋದಾಯಿತು, ಕಸ ಗುಡಿಸೋದಾಯಿತು, ಎಲ್ಲ ಆಯಿತು. ತಿಂಡಿನೂ ಮಾಡಿದ್ದು, ಪಲಾವು. ಊಟ ಮಾಡಿ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲ, ಕಾರ್ತಿಕ ಸೋಮವಾರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕದಾದ ವ್ಲಾಗು. ಸಾಯಂಕಾಲದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಸಾಯಂಕಾಲದಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ದೀಪ ಹಚ್ಚಿದ್ದೀನಿ, ಕಾರ್ತಿಕ್ ದೀಪ ಹಚ್ಚಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿವಿ, ಇನ್ನೂ ಟೈಮ್ ಆಗಿದೆ, ನೋಡೋಣ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಕಾರ್ತಿಕ್ ದೀಪ ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ. ಆ ಕಡೆ ಮತ್ತೆ ತುಳಸಿ ಕಟ್ಟಿ ಎಲ್ಲ ಹಚ್ಚಿದಿ ದೀಪನ. ಇವತ್ತು ಸ್ವೀಟ್ ಮಾಡ್ಬೇಕು ಅನ್ಕೊಂಡಿನಿ, ನೋಡೋಣ ಆಗುತ್ತಲ್ಲ ಗೊತ್ತಿಲ್ಲ.
ಟೈಮ್ ಬೇರೆ ಆಗಿಬಿಟ್ಟಿತ್ತು, 7 ಗಂಟೆ ಆಗಿತ್ತು ನಾವು ಹೋದಾಗ. ಹಾಗಾಗಿ ಬೇಗ ನಾವು ಹೋಗಿ ಒಳಗೆ ನಾವು ಆಲ್ರೆಡಿ ಎಲ್ಲ ಮುಗಿಸಿ ಹೋಗ್ಬಿಟ್ಟಿದ್ದಾರೆ ಅಂದ್ಕೊಂಡ್ವಿ. ಇಲ್ಲ, ದೀಪ ಹಚ್ಚ ಎಲ್ಲ ಜನ ಇದ್ದರು. ನಾವು ಹೋಗೋಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋದರು. ಲಾಸ್ಟ್ನೇವರು ನಾವೇ.
ಇದನ್ನ ಹೆಂಗೆ ಕಟ್ಟೋದು?
ಇನ್ನೂ ಬರ್ತಾಯಿದ್ರು ಜನ.
ಹೋಗಿ ದೇವಸ್ಥಾನ
ನೋಡಿ, ಈ ರೀತಿ ಶಿವನ ದೇವಸ್ಥಾನ, ಬಸವಣ್ಣ ಶಿವನ ದೇವಸ್ಥಾನ ಹೋಗಿದ್ವಿ ನಾವು ಕಾರ್ತಿಕ ದೀಪ ಹಚ್ಚೋಕ್ಕೆ.
ದೇವಸ್ಥಾನ
ನಮ್ಮೂರಲ್ಲಿ ಇದ್ದಿದ್ರೆ ತೋಟದಲ್ಲಿ ಕಾರ್ತಿಕ ದೀಪ ಹಚ್ಚಿ ಹಬ್ಬ ಮಾಡ್ತಾಯಿದ್ವಿ. ಬಟ್ ಇಲ್ಲಿರೋದ್ರಿಂದ ಇಲ್ಲೇ ಈಗ ಸಿಂಪಲ್ಲಾಗಿ ಮುಗಿಸ್ತಾ ಇದ್ದೀನಿ.
ಮುಂದಕ್ಕೆ ಹೋಗ್ಕೊಂತಾನೆ.
ಲೇಟ್ 7:30ಗೆ ಮನೆಗೆ ಬಂದ್ವಿ. ಬಂದು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಬನ್ನಿ.
ನೋಡಿ ಫ್ರೆಂಡ್ಸ್, ಬಂದು ಶಾವಿಗೆ ಪಾಯಸ ಮಾಡಿದ್ದೀನಿ ಇವತ್ತು. ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹೆಚ್ಚಿದ್ದೀನಿ, ಟೊಮೊಟೊ ಸಾರು ಮಾಡಬೇಕು. ರೈಸ್ ಆಗಿದೆ ಈಗ ಆಲ್ರೆಡಿ. ಮಧ್ಯಾಹ್ನ ಏನು ಅಡುಗೆ ಮಾಡಿಲ್ಲ, ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ವಿ ಇವತ್ತು. ಅಲ್ಲಿ ಊಟ ಆಯ್ತು ಮಧ್ಯಾಹ್ನ, ಅಲ್ಲೇ ಹೋಗಿದ್ವಿ ನಮ್ಮ ಹೊಲ್ದ ಹತ್ರನೇ. ಹಾಗಾಗಿ ಅಡುಗೆ ಮಾಡಿದ್ದಿಲ್ಲ ಮಧ್ಯಾಹ್ನ, ಬೆಳಗ್ಗೆ ಟಿಫನ್ ಅಷ್ಟೇ ಮಾಡ್ಕೊಂಡು ತಿಂದಿದ್ವಿ.
ಈಗ ಶಾವಿಗೆ ಪಾಯಸ, ಅನ್ನ, ಸಾಂಬಾರು ಆಗಿದೆ. ಈಗ ಸಾಂಬಾರು ಒಂದಾಗ್ಬಿಟ್ರೆ ಮುಗ್ದೋಯ್ತು. ಅರ್ಧ ಗಂಟೆಲಿ ಮಾಡಿದ್ದೀನಿ. ಹೆಂಗೆ ಮಾಡಿದ್ನೋ ಹೆಂಗಿಲ್ಲೋ ನನಗೂ ಗೊತ್ತಿಲ್ಲ. ಫೋನಲ್ಲಿ ಮಾಡಿದ್ದೀನಿ, ಆಯಿತು ಮಾಡಿದ್ದೀನಿ. ಇನ್ನೇನು ಸಾಂಬಾರು ಒಂದು ಮಾಡಿ ಊಟ ಮಾಡೋಣ ಅಷ್ಟೇ. ನೋಡಿ ಸಾಂಬಾರು ಮಾಡ್ತಾಯಿದ್ದೀನಿ ಈಗ. ರೈಸ್ ರೆಡಿ ಆಗಿದೆ, ಪಾಯಸನ ಆಯ್ತಲ್ವಾ. ಇನ್ನೇನು ಇದು ನೋಡಿ, ದೀಪದ ಎಣ್ಣೆ ಇಲ್ಲಿಟ್ಟೀನಿ. ದೀಪ ಎಲ್ಲ ಪೂಜೆ ಆರೋಗ್ಯದ ಬತ್ತಿ ಇಲ್ಲಲ್ಲ, ಅವು ಯಾಕೋ ಬತ್ತಿನೇ ಸರಿಗಿಲ್ಲ ಫ್ರೆಂಡ್ಸ್. ಓ ಆರಿ ಬರ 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 ಇದಾಗ್ಬಿಡ್ತಾವು. ನೋಡಿ ಫ್ರೆಂಡ್ಸ್, ಸಾಂಬಾರು ಮಾಡ್ತಾ ಇದ್ದೀನಿ ಈಗ. ಟೊಮೊಟೊ ಹೆಚ್ಕೊಂಡಿದ್ದೆ. ಸಾಂಬಾರು ಒಂದಾದರೆ ಅಡುಗೆ ಎಲ್ಲ ಮುಗೀತು. ಅರ್ಧ ಗಂಟೆನೂ ಆಗಲಿಲ್ಲ, ಒಂದು 15 ನಿಮಿಷ ತೊಗೊಂಡಿದ್ದೀನಿ ಅಷ್ಟೇ. ಆ ಕಡೆ ರೈಸ್ ಬಿಟ್ನಾ, ಈ ಕಡೆ ಪಾಯಸಕ್ಕೆ ರೆಡಿ ಮಾಡ್ಕೊಂಡ ಆಯ್ತು. ಪಾಯಸನ ಆಯಿತು, ಇತ್ತ ಕಡೆ ಸಾಂಬಾರು ರೆಡಿ ಆಗುತ್ತೆ. ಅವೆರಡು 15 ನಿಮಿಷದಲ್ಲಿ ಮಾಡ್ಕೊಂಡಿದ್ದೀನಿ. ಹೆಂಗೆ ಮಾಡಿದ್ದೀನಿ ನೀವು ಯೋಚನೆ ಮಾಡಿ ಅಲ್ವಾ. ಸಾಂಬಾರು ಮಾಡಿ ಮತ್ತೆ ಸಿಗ್ತೀನಿ. ಅಮ್ಮ ಇವು ಮೆಣಸಿನ್ಕಾಯಿ ಕೊಟ್ಟು ಕಳ್ಸಿದಾರೆ, ಒಂದು ಸ್ವಲ್ಪ ಕರಿತೀನಿ. ಓ ಬಂದ ಅವ. ಹಾಯ್ ಹಾಯ್ ಮಾಡು. ಗಳಿಗೊಂದು ಬಟ್ಟೆ ಚೇಂಜ್ ಮಾಡ್ತಾಳೆ ಇವಳು, ಹೊಸ ಹೊಸ ಬಟ್ಟೆ ಬೇಕಂತ ಇವಳಿಗೆ. ಗಳಿಗೊಂದು ಬಟ್ಟೆ ಚೇಂಜ್ ಮಾಡ್ತಾಳೆ ಈಗಲೇ, ಮುಂದೆ ಹೆಂಗೋ ಏನು ಗೊತ್ತಿಲ್ಲ. ನೋಡಿ ಸಾಂಬಾರು ರೆಡಿ ಆಯ್ತು. ಎರಡೇ ಎರಡು ಟೊಮೊಟೊ ಇದ್ವು, ತಿಳಿ ಸಾರು ಮಾಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ತಿಳಿ ಸಾರು ಮಾಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ಕರ್ದಾಯ್ತು ನೋಡಿ, ಮುಗಿದೋಯ್ತು. 7:45 ಆಗಿತ್ತು ಆವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೆ. ಈಗ ಎಷ್ಟಾಗಿದೆ ಗೊತ್ತಾ? ತಡ್ರಿ, ಈಗ 8:15 ಆಗಿದೆ. ಇಷ್ಟೊತ್ತಲ್ಲಿ ಇಷ್ಟು ಬೇಗ ತಯಾರು ಮಾಡಿದ್ದೀನಿ ನೋಡಿ ಎಲ್ಲಾನು. ನೋಡಿ ಇದು ಗಟ್ಟಿಯಾಗಿದೆ, ಎಷ್ಟು ತಿಳಿತಲ್ವ ಆಗಲೇ, ಎಷ್ಟು ಗಟ್ಟಿ ಆಯಿತು. ಓಕೆ ಫ್ರೆಂಡ್ಸ್,
ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ರೆಸಿಪಿಯನ್ನು ನಾನು ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಲ್ಲಿ ಕೂಡ. ಓಕೆನಾ? ಪೂರ್ತಿ ಎಂಡ್ವರೆಗೂ ನೋಡಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಹೊಸಬ್ರು ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳಿಗೆ ಒಂದು ಲೈಕ್ ಕೊಡಿ, ನಮಗೂ ಖುಷಿ ಆಗುತ್ತೆ. ನಮ್ಮ ವಿಡಿಯೋನ ಇಷ್ಟಪಡ್ತಾರೆ ಅಂತಂದೇಳಿ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನನಗೆ ಯಾರಾದರೂ ಅಷ್ಟು ಖುಷಿಪಟ್ಟು ಕಮೆಂಟ್ ಮಾಡಿದರೆ ನನಗಂತೂ ತುಂಬಾ ಖುಷಿ. ಆ ರೀತಿ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ, ಪರವಾಗಿಲ್ಲ, ಮುಂಚಿನ ಥರ ಏನಿಲ್ಲ. ಪ್ಲೀಸ್ ನಮ್ಮನ್ನು ಒಂದು ಸ್ವಲ್ಪ ನೋಡಿಬಿಡಿ ಕಣ್ಣಲ್ಲಿ, ಅಷ್ಟೇ, ಏನಿಲ್ಲ. ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್, ಗುಡ್ ನೈಟ್.